2020 ಅಕ್ಟೋಬರ್ 29ರಂದು ಅಸೋಸಿಯೇಟ್ ಪ್ರೆಸ್ನ ಖ್ಯಾತ ಫೋಟೋಗ್ರಾಫರ್ ಲಾರೆಂಟ್ ರಿಬೋಸ್ ಎಂಬುವರು ಒಂದು ಚಿತ್ರವನ್ನು ಕ್ಲಿಕ್ಕಿಸಿದರು. ಇಸ್ರೇಲ್ನ ಅತ್ಯಂತ ಪ್ರತಿಷ್ಠಿತ ಯುದ್ಧ ಟ್ಯಾಂಕರ್ ಆಗಿರುವ ಮೇರ್ಕೆವ್ ಎಂಬ ಟ್ಯಾಂಕರ್ಗೆ ಫಾರಿಸ್ ಔದ್ ಎಂಬ ಗಾಜಾದ ಬಾಲಕ ಕಲ್ಲೆಸೆಯುವ ದೃಶ್ಯ ಅದು. ಜೀವ ಭಯವನ್ನೇ ಲೆಕ್ಕಿಸದೆ ಮತ್ತು ತನ್ನನ್ನು ಕೊಲ್ಲುವರು ಎಂಬ ಭೀತಿಯೇ ಇಲ್ಲದೆ ಪ್ರತಿರೋಧವನ್ನು ವ್ಯಕ್ತಪಡಿಸಿದ ಆ ಬಾಲಕ ಜಾಗತಿಕ ಪತ್ರಿಕೆಗಳ ಮುಖಪುಟದಲ್ಲಿ ಸುದ್ದಿಯಾದ. ಕಳೆದ 25 ವರ್ಷಗಳಲ್ಲಿ ಫಿಲಿಸ್ತೀನಿಯರ ಪ್ರತಿರೋಧದಲ್ಲಿ ಅತಿ ದೊಡ್ಡ ಶಕ್ತಿಯಾಗಿ ಈ ಚಿತ್ರ ಸದಾ ನೆಲೆ ಊರುತ್ತಲೇ ಇದೆ. ಈ ಚಿತ್ರಕ್ಕೆ ಇದೀಗ 25 ವರ್ಷಗಳಾಗುತ್ತಿವೆ.
ಎರಡನೇ ಇಂತಿಫಾದ ಅಥವಾ ಹೋರಾಟವು ಪಶ್ಚಿಮ ದಂಡೆಯಲ್ಲಿ ಆರಂಭವಾದರೂ ಬಹಳ ಬೇಗನೆ ಅದು ಗಾಜಾಕ್ಕೆ ಪಸರಿಸಿತು. ಗಾಜಾ ನಗರದ ಜೈತೂನ್ ಪ್ರದೇಶದಲ್ಲಿ ಅವನ ಮನೆ ಇತ್ತು. ದೊಡ್ಡ ಕುಟುಂಬ, 9 ಮಂದಿ ಇದ್ರು. ಇಂತಿಫಾದ ಹೋರಾಟವು ಬಲಗೊಳ್ಳುತ್ತಿರುವಂತೆ ಶಾಲೆಯನ್ನ ಅರ್ಧದಲ್ಲೇ ಬಿಟ್ಟು ಇಂತಿಫಾದಲ್ಲಿ ಈ 14 ವರ್ಷದ ಬಾಲಕ ಸೇರಿಕೊಂಡ. ಗಾಜಾದ ಮೇಲಿನ ಅತಿಕ್ರಮಣದಿಂದ ಇಸ್ರೇಲ್ ಹಿಂದಕ್ಕೆ ಸರಿಯುವ ಮೊದಲಿನ ಕಾಲ ಅದಾಗಿತ್ತು. ಇಸ್ರೇಲ್ಗೆ ಹೋಗುವ ಪ್ರಧಾನ ದ್ವಾರವಾದ ಕರ್ನಿ ಕ್ರಾಸ್ಗೆ ಈತ ಪ್ರತಿದಿನ ಹೋಗುತ್ತಿದ್ದ ಅಥವಾ ಇಸ್ರೇಲಿ ಅತಿಕ್ರಮ ನಿವಾಸವಾಗಿರುವ ನಿರ್ಸರಿ ಎಂಬಲ್ಲಿಗೆ ಹೋಗುತ್ತಿದ್ದ. ಇಲ್ಲಿಗೆ ಹೋಗಿ ಹಿರಿಯರೊಂದಿಗೆ ಸೇರಿ ಇಸ್ರೇಲಿ ಸೇನೆಯನ್ನ ಎದುರಿಸುವುದು ಈತನ ದಿನಚರಿಯಾಗಿತ್ತು. ಈ ಸಂದರ್ಭದಲ್ಲಿ ಸೈನಿಕರು ರಬ್ಬರ್ ಗುಂಡು ಹಾರಿಸುತ್ತಿದ್ರು, ಅಶ್ರುವಾಯು ಪ್ರಯೋಗಿಸುತ್ತಿದ್ರು, ಗೋಲಿಬಾರ್ ಕೂಡ ನಡೆಸುತ್ತಿದ್ರು. ಆದ್ರೆ ಔದ್ ಹಿಂಜರಿಯುತ್ತಿರಲಿಲ್ಲ. ಮಗನ ಈ ಹೋರಾಟದ ಗುಣವನ್ನ ಕಂಡು ಹೆತ್ತವರು ಭಯಪಟ್ಟಿದ್ದರು. ಈತನನ್ನ ಇದರಿಂದ ಹಿಂಜರಿಯುವಂತೆ ತಂದೆ ಫಯಾಕ್ ಹಲವು ಬಾರಿ ಶ್ರಮಿಸಿದ್ದರು. ಆದ್ರೆ ಹೊರಗಡೆ ಸದ್ದು ಕೇಳುತ್ತಿದ್ದಂತೆಯೇ ಆತ ಮನೆಯವರ ಕಣ್ಣು ತಪ್ಪಿಸಿ ಹೋರಾಟದಲ್ಲಿ ಸೇರಿಕೊಳ್ತಿದ್ದ. ದೂರದಲ್ಲಿ ನಿಂತ ಇಸ್ರೇಲಿ ಸೈನಿಕರೆಡೆಗೆ ಕಲ್ಲೆಸೆಯುತ್ತಿದ್ದ. ಈ ನಡುವೆ ಹೋರಾಟದಲ್ಲಿ ಔದ್ನ ಕನಸಿನ ಶಾದ್ ಇಸ್ರೇಲ್ ಗುಂಡಿಗೆ ಬಲಿಯಾದ. ಇದು ಈತನನ್ನ ತೀವ್ರವಾಗಿ ಕಾಡಿತು. ನಾನು ಪ್ರತೀಕಾರ ತೀರಿಸುವೆ ಎಂದು ತೀರ್ಮಾನಿಸಿದ. ಈ ನಡುವೆ ಕರ್ನಿದ್ವಾರದಲ್ಲಿ ಮತ್ತೆ ಸಂಘರ್ಷ ಪ್ರಾರಂಭವಾಯಿತು. ಔದ್ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ. ಟ್ಯಾಂಕ್ಗಳಿಗೆ ಎದುರಾಗಿ ಕಲ್ಲೆಸೆದ. ಒಂದು ಕಲ್ಲೆಸೆದು ಬಳಿಕ ಇನ್ನೊಂದಕ್ಕೆ ಬಗ್ಗುವಾಗ ಆತನ ಮೇಲೆ ಸೈನಿಕರು ಗುಂಡು ಹಾರಿಸಿದರು. ಆತ ಕುಸಿದು ಬಿದ್ದ. ಈ ಸಾವಿನ ಬಳಿಕ ಔದ್ ಒಂದು ಪ್ರತಿರೋಧದ ಸಂಕೇತವಾಗಿ ಮಾರ್ಪಟ್ಟ. ಎರಡನೇ ಇಂತಿಫಾದ ಪೋಸ್ಟರ್ ಬಾಯ್ ಆಗಿ ಆತ ಮಾರ್ಪಟ್ಟ. ಯುದ್ಧ ಟ್ಯಾಂಕರ್ನ ಮುಂದೆ ಕಲ್ಲಿನೊಂದಿಗೆ ನಿಂತ ಆತನ ಚಿತ್ರ ಅರಬ್ ಜಗತ್ತಿನ ಉದ್ದಕ್ಕೂ ಪಸರಿಸಿತು. ಕ್ಯಾಲೆಂಡರ್ಗಳು ಬಂದವು, ಪೋಸ್ಟರ್ಗಳು ಕಾಣಿಸಿಕೊಂಡವು. ಇದಾಗಿ 25 ವರ್ಷಗಳ ಬಳಿಕ ಮತ್ತೆ ಔದ್ ಫೆಲೆಸ್ತೀನ್ ಸಹಿತ ಜಗತ್ತಿನಲ್ಲಿ ಸ್ಮರಣೆಗೆ ಒಳಗಾಗುತ್ತಿದ್ದಾನೆ.